ಅವರು ಹಲವಾರು ಹೋರಾಟಗಳಲ್ಲಿ, ಕನ್ನಡ ಪರ ಹೋರಾಟಗಳಲ್ಲಿ ಭಾಗಿಯಾಗ್ತಾ ಇದ್ವಿ. ಅಲ್ಲಿ ಅವರ ಕಿಚ್ಚು ರೊಚ್ಚು ನೋಡಿದ್ವಿ. ಬಟ್ ಇವತ್ತು ಸಿನಿಮಾ ನೋಡಿದಾಗ ಸ್ಕ್ರೀನ್ ಮೇಲೆ ನಿಜವಾಗ್ಲೂ ನಿಮಗೆ ಬರೀ ಹೋರಾಟಗಾರರಲ್ಲ, ನಿಮಗೆ ಸಿನಿಮಾದ ಪ್ರೀತಿ ಎಷ್ಟಿದೆ ಅಂತ ಗೊತ್ತಾಗ್ತಾ ಇದೆ. ಮತ್ತೆ ಇನ್ನು ಒರಟ ಶ್ರೀ ಅವರು, ಅವ್ರ ಇನ್ಮೇಲೆ ಬಹುಶಃ ಕೋರಾ ಶ್ರೀ ಅಂತ ಹೆಸರು ಬದಲಾವಣೆ ಮಾಡ್ಕೋಬಹುದು ಅಂತ ನಾನು ಭಾವಿಸ್ತೀನಿ. ಅವ್ರು ಬರೀ ಒರಟ, ಹೆಸರಿಗೆ ತಕ್ಕ ಒರಟ ಅಲ್ಲ, ಕೆಲಸದಲ್ಲಿ ಕೂಡ ಒರಟ್ರೆ ಅವರು. ನನ್ನ ಈ ಪಾತ್ರ ಇದರಲ್ಲಿ ನಂದು ಸೌಜನ್ಯ ಅವ್ರದ್ದು ಕಾಂಬಿನೇಷನ್ ಇಲ್ಲ. ಬಟ್ ಆಂಕರ್ ಯಾಕೆ ಕರೆದ್ರ ಜೊತೆ ಗೊತ್ತಿಲ್ಲ, ಇರ್ಲಿ, ಸಂತೋಷ. <laughs> ನಾನಿದ್ರಲ್ಲಿ ಒಬ್ಬ ಅಘೋರಿ ಪಾತ್ರ ಮಾಡಿದ್ದೀನಿ. ಅದು ಬೆಳಕಿದ್ದಾಗ ಬಹುಶಃ 11:30 12 ಗಂಟೆ ಬೆಳಿಗ್ಗೆ ಸ್ಟಾರ್ಟ್ ಆಗಿದ್ದು, ನೆಕ್ಸ್ಟ್ ಡೇ ಬೆಳಿಗ್ಗೆ 5:30 6 ಗಂಟೆಗೆ ಮುಗೀತು. ಈಗಾಗಲೇ ಇಬ್ಬರು ದಾಡಿವಾಲಗಳು, ನಮ್ಮ ಮಠ ಅಣ್ಣ ಅವರು ಮತ್ತೆ ಯತಿರಾಜ್ ಅವರು ಕೆಲಸದ ಬಗ್ಗೆ ಎಲ್ಲ ಹೇಳಿದ್ದಾರೆ. ಇಡೀ ರಾತ್ರಿ ನನಗೆ ಬಸ್ ಜಸ್ಟ್ ಒಂದು ಕೌಪಿನ ಬಿಟ್ರೆ ಬೇರೆ ಏನೂ ಇಲ್ಲ ಮೈ ಮೇಲೆ, ಜಸ್ಟ್ ಒಂದು ಕೌಪಿನ. ಆ ಕೌಪಿನದ ಮೇಲೆ ನನಗೆ ಬೂದಿ ಎಲ್ಲ ಬಳಿದು ದಾಡಿ ಮೀಸೆ ಎಲ್ಲ ಹಾಕಿ ವಿಚಿತ್ರ ಒಂದು ಗೆಟಪ್ ಅನ್ನು ಹಾಕಿದ್ರು. ಬಟ್ ಗೆಟಪ್ಗೆ ಸೆಲೆಕ್ಟ್ ಮಾಡಕ್ ಮೊದಲು ಮೂರ್ತಿ ಅವರು ನನಗೆ ಫೋನ್ ಮಾಡಿ ಹೇಳಿದ್ರು, ಗಣೇಶಣ್ಣ ಒಂದು ಪಾತ್ರ ಇದೆ, ಮಾಡ್ಬೇಕು ನೀವು ಅಂತ. ಬಟ್ ಅಘೋರಿ ಪಾತ್ರ ಯಾವತ್ತೂ ಮಾಡಿರಲಿಲ್ಲ ನಾನು, ಒರಿಜಿನಲ್ ದಾಡಿ ಬೇಡ ಇರ್ಲಿಲ್ಲ ನನಗೆ. ಇಲ್ಲ ನೀವು ಮಾಡ್ತೀರಾ ಅಂದ್ರು. ಆಮೇಲೆ ಗ್ರೂಪ್ ಅಲ್ಲಿ ಚರ್ಚೆ ನಡೀತಾ ಇತ್ತು, ನಾನು ಆ ಗ್ರೂಪ್ ಅಲ್ಲಿ ಇದ್ದೆ, ಬಟ್ ಅವ್ರಿಗೆ ಗೊತ್ತಿಲ್ಲ ನಾನು ಗ್ರೂಪ್ ಅಲ್ಲಿ ಇರೋದು. ಮಠ ಅವರು ಮೂರ್ತಿ ಅವರು ಇಲ್ಲ ಒಳ್ಳೆ ಸೆಲೆಕ್ಟ್ ಮಾಡಿದೀರಾ, ಗಣೇಶಣ್ಣ ನಿಜವಾದ ಪಾತ್ರನ ನಿರ್ವಹಿಸ್ತಾರೆ ಅಂತ ಒಂದು ಭರವಸೆ ಕೊಟ್ರು. ಆಮೇಲೆ ಗ್ರೂಪ್ ಅಲ್ಲಿ ಇದ್ದವರು ಎಲ್ಲ ಪಾಸಿಟಿವ್ ಆಗಿ ಮಾತಾಡಿದ್ರು. ಮಠ ಅಣ್ಣ ಅಂತೂ ಜಸ್ಟ್ ಫೋನ್ ಮಾಡಿ ನನಗೆ ಬಹಳ ಪಾತ್ರ ಆದ್ಮೇಲೆ, ನಿರ್ವಹಣೆ ಆದ್ಮೇಲೆ ಚರ್ಚೆ ಮಾಡುವಾಗ ಮಠ ಅವರೆಲ್ಲ ತುಂಬಾ ಚೆನ್ನಾಗಿ ಅಘೋರಿ ಪಾತ್ರ ನಿಮ್ಗೆ ಬಹಳ ಒಪ್ಪಿದೆ, ಚೆನ್ನಾಗಿ ಮಾಡಿದೀರಾ ಅಂತ ಪ್ರಶಂಸೆ ಕೊಟ್ರು. ಒಬ್ಬ ಹಿರಿಯ ಕಲಾವಿದರು ಇನ್ನೊಬ್ಬರಿಗೆ ಪ್ರಶಂಸೆ ಮಾಡಿದಾಗ ಬಹಳ ಖುಷಿ ಆಗುತ್ತೆ. ಹಾಗೆ ಇವತ್ತು ಹಾಡು ನೋಡಿದಾಗ ಬಹಳ ಇಷ್ಟ ಆಯ್ತು. ಅದಕ್ಕೆ ಫುಲ್ ಕ್ರೆಡಿಟ್ ನಮ್ಮ ಸೆಲ್ವಂ ಸರ್ಗೆ. ಇಡೀ 100 ಮಾರ್ಕ್ಸ್ ಹಾಡಿಗೆ ಏನಾದ್ರು ಕೊಡೋದಿದ್ರೆ ಆ ಫೋಟೋಗ್ರಫಿ ಕೊಡ್ಬೋದು ಅಂತ ನಾನು ಭಾವಿಸ್ತೀನಿ. ಬಹಳ ಅದ್ಭುತವಾಗಿ ಫೋಟೋಗ್ರಫಿ ಮಾಡಿದೀರಾ. ಜೊತೆಗೆ ಇಬ್ಬರ ಕಾಂಬಿನೇಷನ್, ಶ್ರೀ ಮತ್ತೆ ಮೂರ್ತಿಯವರ ಕಾಂಬಿನೇಷನ್ ಬಹಳ ಅತ್ಯದ್ಭುತವಾಗಿದೆ. ಎಲ್ಲಾ ಪಾತ್ರಗಳು ಕೂಡ ಯತಿರಾಜ್ ಅವರು ಹೇಳಿದಾಗೆ ಕಷ್ಟಪಟ್ಟು ಮಾಡಿದ್ದೀವಿ. ಆ ಪಾತ್ರಕ್ಕೆ ಒಂದು ಸಿನಿಮಾಗೆ ಹೆಸರು ಬರಬೇಕಾದ್ರೆ ಮಾಧ್ಯಮದವರು ಆ ಸಿನಿಮಾ ಬಗ್ಗೆ ಒಂದೆರಡು ಒಳ್ಳೆ ಮಾತಾಡಿದ್ರೆ ನಿಜಕ್ಕೂ ನಾವು ಪಟ್ಟಿರೋ ಶ್ರಮಕ್ಕೆ ಬೆಲೆ ಸಿಗುತ್ತೆ ಅಂತ ಭಾವಿಸ್ತೀನಿ. ಇಡೀ ತಂಡಕ್ಕೆ ಶುಭವಾಗ್ಲಿ. ಕೋರಾ ತಂಡ ಸುನಾಮಿಯ ರೀತಿಯಲ್ಲಿ ಸುನಾಮಿ ಕಿಟ್ಟಿಗೆ ಒಂದು ಒಳ್ಳೆ ಹೆಸರನ್ನ ತಂದ್ಕೊಡ್ಲಿ. ಆ ಸುನಾಮಿನಲ್ಲಿ ನಾವೆಲ್ಲರೂ ಕೊಚ್ಕೊಂಡು ಹೋಗೋ ಬದಲು ಒಂದು ದಡ ಸೇರೋಣ ಅಂತ ಆಶಿಸ್ತಾ, ಪಿ ಮೂರ್ತಿ ಅವರು ಹಾಕಿರೋ ಬಂಡವಾಳ ಬರ್ಲಿ. ಈ 1 ಮಿಲಿಯನ್ 2 ಮಿಲಿಯನ್ ಯಾವುದಕ್ಕೂ ಯೂಸ್ ಬರಲ್ಲ. ಒಂದು ನಮ್ಮ ಸಮಾಧಾನಕ್ಕೆ ಅಷ್ಟೇ ಅದು. ಅದೇ ತರ ಒಂದ್ ಮೇಲೆ ಎರಡು ಮೇಲೆ ದುಡ್ಡು ಬಂದಾಗ ಮಾತ್ರ ಅದು ನಮಗೆ ಒಳ್ಳೇದು ಅಂತ ನಾನು ಭಾವಿಸ್ತೀನಿ. ಸೊ ಹಾಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಬರೀ ಉದ್ದುದ್ದ ಮೆಸೇಜ್ಗಳು ಹಾಕ್ತಾರೆ, "All the best sir, good luck sir, 100 days sir" ಅಂತ. ಅಷ್ಟು ಮೆಸೇಜ್ ಹಾಕೋರು ದಯವಿಟ್ಟು ಬಂದು ಒಂದು ಸಿನಿಮಾ ನೋಡಿದ್ರೆ ಅಷ್ಟು ಅನುಕೂಲ ಆಗುತ್ತೆ. ಮತ್ತೆ ನಮ್ಮ ಕಲಾವಿದರು ಎಷ್ಟು ಜನ, ನೂರಾರು ಜನ ಕಲಾವಿದರು ಭಾಗಿಯಾಗಿದ್ದೀವಿ ಒಂದು ಸಿನಿಮಾದಲ್ಲಿ. ಅಷ್ಟು ಜನ ಕಲಾವಿದರು ತಮ್ಮ ಸಂಸಾರ ಕರ್ಕೊಂಬಂದು ಪಿಕ್ಚರ್ ನೋಡಿದ್ರೆ ಸಾಕು, ಸೂಪರ್ ಹಿಟ್ ಆಗ್ಬಿಡ್ತದೆ ಅದು. ಬಟ್ ಎಲ್ಲೋ ಕೂತ್ಕೊಂಡು ವಿಶ್ ಮಾಡೋ ಬದಲು ಥಿಯೇಟರ್ಗೆ ಬಂದು ಸಿನಿಮಾ ನೋಡಿದ್ರೆ ಹಾಕಿರೋ ಬಂಡವಾಳನೂ ಬರುತ್ತೆ, ಇನ್ನೊಂದು ಸಿನಿಮಾ ಮಾಡೋದಕ್ಕೆ ಅವಕಾಶನೂ ಆಗುತ್ತೆ. ಇದು ನನ್ನ ಪರ್ಸನಲ್ ಎಕ್ಸ್ಪೀರಿಯನ್ಸ್ ಹೇಳ್ತಾ ಇದ್ದೀನಿ. ಕೋರ ಸಿನಿಮಾ ಸೂಪರ್ ಹಿಟ್ ಆಗಲಿ. ನಾನು ಹೇಳಿದಾಗೆ ನನ್ನ ಜೊತೆ ನನ್ನ ಸ್ವಂತ ಸಂಸಾರ ಅಲ್ಲದೆ ಬೇರೆಯವ್ರ ಫ್ರೆಂಡ್ಸ್ ಜೊತೆಲೂ ಬಂದು ಸಂಸಾರ ಸಮೇತ ಪಿಕ್ಚರ್ ನೋಡ್ತೀವಿ sir. All the best. Ticket ತಗೊಂಡು ಬುಕ್ ನೋಡ್ತೀವಿ ಸರ್. ಧನ್ಯವಾದಗಳು.
Thank you. So Kora ತಮ್ಮ ಪಾತ್ರದ ಬಗ್ಗೆ.
ಇಲ್ಲ, ಫಸ್ಟ್ ನಾನು ನಮ್ಮ ಅನ್ನದಾತರು, ಅನ್ನದಾತ್ರೆ ಆಕ್ಚುಲಿ ಪ್ರೊಡ್ಯೂಸರ್ಸ್ ಅಂದ್ರೆ Murthy sir, P Murthy sir, thank you so much. First ನೀವು ನನಗೆ ಕಾಲ್ ಮಾಡಿದ್ರಿ 11 ಗಂಟೆ ರಾತ್ರಿಯಲ್ಲಿ, ಈ ತರ ಒಂದು ಪಾತ್ರ ಇದೆ ಸೌಜನ್ಯ, ತಾಯಿ ಪಾತ್ರ ಅಂತ ಹೇಳಿ. ಹೀರೋ ಯಾರು ಸರ್? ಕಿಟ್ಟಿ. ಕಿಟ್ಟಿ ನಾನು ಕಾಂಬಿನೇಷನ್ ಅಲ್ಲಿ ತುಂಬಾ ರಿಯಾಲಿಟಿ ಶೋಸ್ ಮಾಡಿದೀವಿ, ಇದೇನು ತಾಯಿ ಪಾತ್ರ ಅಂತ ಹೇಳಿ. ನೀನ್ ಬಂದ್ ಕತೆ ಕೇಳು, ಆಮೇಲೆ ಗೊತ್ತಾಗುತ್ತೆ ಅಂತ ಹೇಳಿದ್ರು. ಸೊ ಒರಟ ಸರ್ ಅಂತ ಕೇಳಿದ ತಕ್ಷಣ ಇನ್ನೂ ಖುಷಿ ಆಯ್ತು. ನಾನು ಶ್ರೀ ಸರ್ ಅನ್ನೋದು ಮರ್ತ್ಬಿಟ್ಟಿದ್ದೀನಿ. I call you Orata sir only. You deserve that name because you are Orata only in work. ಆ ತರ. ಸೊ ಹೋಗಿ ಕತೆ ಕೇಳಿದಾಗ ತುಂಬಾ ಇಷ್ಟ ಆಯ್ತು. ಇದರಲ್ಲಿ ಯತಿ ಸರ್ ಆಲ್ರೆಡಿ ಹೇಳಿದ್ದಾರೆ, ಎರಡು ಶೇಡ್ಸ್ ಇದೆ ನಮ್ಗೆ. ಅದು ರಿವೀಲ್ ಮಾಡಿದ್ರೆ ಅಷ್ಟೇ ಡೈರೆಕ್ಟರ್ ನಮ್ಗೆ. ಎರಡು ಶೇಡ್ಸ್ ಇದೆ, ಫ್ಲಾಶ್ ಬ್ಯಾಕ್ ಅಲ್ಲಿ ಮತ್ತೆ ಪ್ರೆಸೆಂಟ್ ಶೇಡ್ಸ್ ಇದೆ. ಹಾಗಾಗಿ ತುಂಬಾ ಚೆನ್ನಾಗಿದೆ ಪಾತ್ರ. ಈ ಪಾತ್ರ ಏನಂದ್ರೆ ಎಮೋಷನಲ್ ಮತ್ತೆ ಪರ್ಫಾರ್ಮೆನ್ಸ್ ಓರಿಯೆಂಟೆಡ್ ಪಾತ್ರ. ಅವ್ರು ಹೇಳಿದ್ರು, ಸೌಜನ್ಯ ಅವ್ರ act to the role, so ಮಾಡಿ ಅಂತ ಹೇಳಿ. ತುಂಬಾ ಎಕ್ಸ್ಪೆಕ್ಟೇಷನ್ಸ್ ಇದೆ ಸರ್, ಈ ಸಿನಿಮಾ ಮೂಲಕ ನನಗೂ ಒಂದು ಲೈಫ್ ಆಗುತ್ತೆ ಅಂತ ಹೇಳಿ. Thank you Orata sir, thank you Shri sir, thank you Selvam sir, Matha sir, Matha ಅಪ್ಪಾಜಿ ಎಲ್ಲ, ಗಣೇಶ್ ಸರ್, ಯತಿ ಸರ್, ಮುನಿ ಸರ್ ಬಂದಿಲ್ಲ ಇವತ್ತು, ಎಲ್ಲಾರ್ಗು. And Kitty, thank you so much. Charishma, you are amazing, thank you so much. And ನಾನು ಯಾವಾಗ್ಲೂ ಒಂದೇ ಮಾತು ಹೇಳ್ತೀನಿ, media and press is a crown of the movie. ನಿಮ್ಮ ಒಂದು ಸಹಕಾರ ಇಲ್ಲದೆ ಏನೂ ನಡೆಯೋದಿಲ್ಲ. ಈ ಒಂದು ಸಿನಿಮಾಗೆ ನಿಮ್ಮ ಒಂದು ಸಹಕಾರ, ಪ್ರೀತಿ ಅಂಡ್ ಏನಂತಾರೆ, ಮೋಟಿವೇಶನ್ ಎಲ್ಲಾನು <laughs> ಜಾಸ್ತಿನೇ ಬೇಕು ನಿಮ್ಗೆ. ನನಗೆ ಮಾತು ಬರ್ತಿಲ್ಲ ಆಕ್ಚುಲಿ, ತುಂಬಾ ಖುಷಿಯಾಗಿ. ಸೊ ಪ್ಲೀಸ್ ಇದಕ್ಕೊಂದು ಸಪೋರ್ಟ್ ಮಾಡಿ, ನಮ್ಮ ಸಿನಿಮಾ ಕೋರಾಗೆ ಸಪೋರ್ಟ್ ಮಾಡಿ. Thank you so much.
ಇವತ್ತೇನು ಕೋರಾ ಸಿನಿಮಾದ ಪತ್ರಿಕಾಗೋಷ್ಠಿ ಬಂದಿರತಕ್ಕಂಥ ಎಲ್ಲ ನನ್ನ ಪ್ರೀತಿಯ ಪತ್ರಿಕೆ ಮಾಧ್ಯಮದವರೇ, ಎಲೆಕ್ಟ್ರಿಕ್ ಮಾಧ್ಯಮದವರೇ, ನಿಮ್ಮೆಲ್ಲರೂ ಅಭಿನಂದನೆ ಸಲ್ಲಿಸ್ತೀನಿ. ಮತ್ತೆ ನಾನು ಯಾವಾಗ ಯಾವುದೇ ಕಾರ್ಯಕ್ರಮ ಮಾಡೋದು ನನಗೆ ಸ್ನೇಹ ಬಳಗ ಜಾಸ್ತಿ. ಎಲ್ಲ ಗೆಸ್ಟ್ಗಳನ್ನ ಕರ್ಸ್ಬಿಡ್ತೀನಿ. ಅಲ್ಲಿ ಗೆಸ್ಟ್ ಮಾತಾಡ್ತಾರೆ, ಪಾಪ ಆರ್ಟಿಸ್ಟ್ ಮಾತಾಡೋಕ್ಕಾಗಲ್ಲ. ಅದಕ್ಕೆ ಇವತ್ತು ಯಾವ ಗೆಸ್ಟು ಕರ್ಸಿಲ್ಲ.
ಸಿನಿಮಾದಲ್ಲಿ ಮಾಡಿರ್ತಕ್ಕಂಥ ಎಲ್ಲ ಕಲಾವಿದರು ಮನ್ಸು ಬಿಚ್ಚಿ ಮಾತಾಡ್ಬೇಕಂತೇಳಿ ಇವತ್ತು ಪ್ರೆಸ್ ಮೀಟ್ ಕರೆದಿದ್ದೀನಿ. ನಿಜವಾಗ್ಲೂ ತುಂಬಾ ಖುಷಿ ಆಗ್ತದೆ. ಯಾಕಂತ ಹೇಳಿದ್ರೆ ರತ್ನಮ್ಮ ಮೂವೀಸ್ ನೀವು ನೋಡಿರ್ತೀರಾ, ನಮ್ಮ ತಾಯಿ ಹೆಸರು, ಅವರ ಆಶೀರ್ವಾದದಲ್ಲಿ ಮಾಡಿರ್ತಕ್ಕಂಥ ಸಿನಿಮಾ. ಜೊತೆಗೆ ಕೋರ ಅಂತ ನಾವು ಹೆಸರು ಹೇಳೋದಾದ್ರೆ ನನ್ನ ಕಣ್ಮುಂದೆ ಕಾಣಿಸದೆ ಕೊರಗಜ್ಜ ಸ್ವಾಮೀಜಿಗಳು. ಆ ಕೊರಗಜ್ಜ ಸ್ವಾಮಿ ಆಶೀರ್ವಾದದಲ್ಲಿ ನಡೆದಿರ್ತಕ್ಕಂಥ ಸಿನಿಮಾ ಇದು ಕೋರ ಸಿನಿಮಾ. ಸೊ ಈ ಸಿನಿಮಾ ಆಲ್ರೆಡಿ ನಿಮ್ಗೆ ಗೊತ್ತು, ಅಶೋಕ್ ಹೋಟೆಲ್ ಟೀಸರ್ ರಿಲೀಸ್ ಮಾಡಿದೆ, ನಮ್ಮ ಧ್ರುವ ಸರ್ಜಾ ಬಂದು ಮಾಡಿದ್ರು. ಮತ್ತೆ ಟೌನ್ ಅಲ್ಲಿ ಒಂದು ಸಾಂಗ್ ರಿಲೀಸ್ ಮಾಡಿದೆ, ಫೀಲಿಂಗ್ ಸಾಂಗು. ಅದಾದ್ಮೇಲೆ ಮೊನ್ನೆ ನವೆಂಬರ್ 23ನೇ ತಾರೀಕು ನಮ್ಮ ಬನ್ನಟ್ಟಿಲಿ ಒಂದು ಒಪ್ಪಿಕೊಂಡರು ಸಾಂಗ್, ಈಗ ಏನ್ ನೋಡಿದ್ರು ಆ ಒಂದು ಸಾಂಗ್ ನ ಬಿಡುಗಡೆ ಮಾಡಿದೆ. ಸುಮಾರು 50,000 ಜನ ಸೇರಿದ್ರು ಆ ಒಂದು ವೇದಿಕೆಯಲ್ಲಿ. ಇಡೀ ಉತ್ತರ ಕರ್ನಾಟಕ ಜನ ನೋಡಿ ತುಂಬಾ ಖುಷಿ ಪಟ್ರು. ಅದೇ ರೀತಿ ಸುಮಾರು 10 ಲಕ್ಷ ಜನ ಈ ಸಾಂಗ್ ನ ನೋಡಿ ಪ್ರತಿಯೊಬ್ಬರು ಒಂದೊಳ್ಳೆ ಮೆಸೇಜ್ ಕಮೆಂಟ್ಸ್ ಹಾಕಿ, ಪ್ರತಿಯೊಬ್ಬರು ಫೋನ್ ಮಾಡಿ ಒಂದೊಳ್ಳೆ ಸಾಂಗ್ ಮಾಡಿದ್ದೀರಾ, ಒಂದು ಅದ್ಭುತ ಮಲೆನಾಡು ಏನು ಆ ಒಂದು ಗ್ರೀನರಿನ ಎತ್ತಿಡ್ತಿದ್ದೀರಾ ಅಂತೇಳಿ ನನಗೆ ಹೇಳಿದ್ರು. ತುಂಬಾ ಖುಷಿ ಆಯ್ತು. ನಾನು ಹೇಳೋದಿಷ್ಟೇ, ಈ ಕೋರ ಸಿನಿಮಾ ಇವತ್ತು ಈ ಮಟ್ಟಕ್ಕೆ ಬರ್ಬೇಕಾದ್ರೆ ಮುಖ್ಯ ಕಾರಣ ನಮ್ಮ ಶ್ರೀಯವರು. ಯಾಕಂತ ಹೇಳಿದ್ರೆ ಹಿಂದೆ ನಾನು ಸ್ಲಮ್ ಅಂತ ಒಂದು ಸಿನಿಮಾ ಮಾಡಿದೆ, ನಿಮ್ಗೆಲ್ಲ ಗೊತ್ತು. ಅದಾದ್ಮೇಲೆ ಒಂದಷ್ಟು ದಿವಸ ಬೇರೆ ಕೆಲಸದಲ್ಲಿ ಬ್ಯುಸಿ ಇದೆ. ಯಾವುದೋ ಸ್ನೇಹಿತರು ಸಿನಿಮಾದಲ್ಲಿ ಸಣ್ಣ ಪುಟ್ಟ ಕ್ಯಾರೆಕ್ಟರ್, ಇನ್ಸ್ಪೆಕ್ಟ್ರು ಎಷ್ಟೋ ಕರೆದಾಗ ಹೋಗಿ ಮಾಡ್ತಾ ಇದ್ದು. ಬಟ್ ಅದಾದ್ಮೇಲೆ ಶ್ರೀ ಬಂದ್ಮೇಲೆ ನನ್ಗೆ ಅನ್ನಿಸ್ತು, ಇಲ್ಲ ನಾವು ಆಲ್ರೆಡಿ ಒಂದ್ಸರಿ ಸೋತಿದ್ದೀನಿ ಸ್ಲಮ್ ಅಲ್ಲಿ, ಸೋತ್ಬಿಟ್ಟು ಮತ್ತೆ ಮನೆಯಲ್ಲಿ ಹೋಗಿ ಕುತ್ಕೊಳ್ಳೋ ಮಗ ನಾನಲ್ಲ, ಗೆಲ್ಲಲೇಬೇಕು. ಯಾಕಂದ್ರೆ ಪ್ರತಿಯೊಬ್ಬರ ಜೀವನದಲ್ಲೂ ಸೋತಾಗನೇ ಅವನಿಗೆ ಮತ್ತೆ ಗೆಲುವು ಸಿಗೋದು, ಮತ್ತೆ ನಾವು ಪ್ರಯತ್ನ ಮಾಡೋಣ ಅಂತೇಳಿ ನಾನು ಪಣ ತೊಟ್ಟಾಗ ನನಗೆ ಸಾಥ್ ಕೊಟ್ಟಿದ್ದು ನಮ್ಮ ಶ್ರೀ ಅವರು. ಶ್ರೀ ನನ್ನ ಹತ್ರ ಬಂದಾಗ, ಅಣ್ಣ ಒಂದು ಸಿನಿಮಾ ಚಾನ್ಸ್ ಕೊಡಿ ಮಾಡೋಣ ಅಂತ ಹೇಳಿದಾಗ ನಾನು ಶ್ರೀ ಇಬ್ರು ಕುತ್ಕೊಂಡು ತುಂಬಾ ಡೀಪಾಗಿ ಡಿಸ್ಕಷನ್ ಮಾಡುದು. ಅಲ್ಲಿ ಏನ್ ಮಾಡುದು ಅಂತ ಹೇಳಿದ್ರೆ, ಸಿನಿಮಾ ಮಾಡ್ಬೇಕಾದ್ರೆ ಒಬ್ಬ ಪ್ರೊಡ್ಯೂಸರು ಅವ್ನಿಗೆ ಅಟ್ಲೀಸ್ಟ್ ಒಂದು ಬೇಸಿಕ್ ನಾಲೆಜ್ ಗೊತ್ತಿರಬೇಕು. Editing, dubbing, re recording, censor, artist, ಆಯ್ತಾ, ಸೆಟ್ ವರ್ಕು, ಪೋಸ್ಟ್ ಪ್ರೊಡಕ್ಷನ್, ಎಲ್ಲಾ ಡಿಪಾರ್ಟ್ಮೆಂಟ್ ಅಲ್ಲಿ ಗೊತ್ತಿರಬೇಕು. ಪ್ರೊಡ್ಯೂಸರ್ ಆದವ್ರು ಯಾವತ್ತು ಹೋಗಿ ನಾನು ದುಡ್ಡು ಹಾಕಿ ಅಂತ ಹೇಳ್ಬಿಟ್ಟು ಕ್ಯಾರವಾನ್ ಕೂತ್ಕೊಂಡ್ಬಿಟ್ರೆ ಆ ಸಿನಿಮಾ ಯಾವತ್ತು ಹೆಸರು ಬರಲ್ಲ. ನಾನು ಈ ಸಿನಿಮಾದಲ್ಲಿ ಪ್ರತಿಯೊಂದು ಕೆಲಸ ಮಾಡಿದ್ದೀನಿ. ಊಟ ಬಡಿಸಿದ್ದೀನಿ, ನೀರ್ ತಂದಿದ್ದೀನಿ, ಕ್ಯಾಮ್ರಾ ಹತ್ಕೊಂಡು ಹೋಗಿದ್ದೀನಿ, ಸೆಟ್ಟಲ್ಲಿ ಮಳೆ ಹೊಡೆದಿದ್ದೀನಿ, ಚಡ್ಡಿ ಹಾಕೊಂಡು ಪ್ರತಿಯೊಂದು ಕೆಲಸದಲ್ಲೂ ಎಂತೆಂತ ಕಲಾವಿದ ಅವ್ರಿಗೆಲ್ಲ ಹೋಗಿ ಸುಸ್ತಾದಕ್ಕೂ ಅವ್ರಿಗೆ ಎಂಕರೇಜ್ ಮಾಡೋದು, ಬನ್ರಪ್ಪ ಮಾಡ್ರಪ್ಪ ಅಂತ ಹೇಳಿ ನೈಟ್ ಅಂಡ್ ಡೇ ವರ್ಕ್ ಮಾಡಿದೀವಿ. ಆ ಶ್ರಮನೇ ಇವತ್ತು ಕೋರ ಸಿನಿಮಾ ಇವತ್ತು ನೀವೆಲ್ಲ ಮೆಚ್ಕೊಳ್ಳೋಂತ ಒಂದು ಸಿನಿಮಾ ಆಗಿರೋದು. ಸೊ ಈ ಸಿನಿಮಾಗೆ ನಾಯಕನಾಗಿ ನಮ್ಮ ಕಿಟ್ಟಿ, ನಿಮ್ಗೆಲ್ಲ ಗೊತ್ತು, ಸುನಾಮಿ ಕಿಟ್ಟಿ ಒಂದು ಏನು ರಿಯಾಲಿಟಿ ಶೋದಲ್ಲಿ ಒಂದು ಒಳ್ಳೆ ಹೆಸರು ಮಾಡ್ಕೊಂಡು ಬೆಳೆದಂತ ಹುಡುಗ ಇವತ್ತು ನನ್ನ ಹತ್ರ ಬಂದಾಗ ಸಿನಿಮಾ ಮಾಡಿ ಅಂತ ಹೇಳಿದಾಗ ಕಿಟ್ಟಿಗೆ ಒಂದು ಲೈಫ್ ಕೊಟ್ಟಿದ್ದೀನಿ. ಅದೇ ರೀತಿ ನಮ್ಮ ಚರಿಷ್ಮಾ ಅವರು ಪಾಪ ಬಂದಾಗ ನಿಜವಾಗ್ಲೂ ನಾನು ಎಕ್ಸ್ಪೆಕ್ಟೇಷನ್ ಮಾಡಿಲ್ಲ ಚರಿಷ್ಮಾ ಇಷ್ಟು ಚೆನ್ನಾಗಿ ಆಕ್ಟಿಂಗ್ ಮಾಡ್ತೆ ಅಂತ ಹೇಳಿ. ಫಸ್ಟ್ ಸಿನಿಮಾ ಆಕ್ಚುಲಿ ಕೋರ ಸಿನಿಮಾ ಚರಿಷ್ಮಾಗೆ ಚಾನ್ಸ್ ಕೊಟ್ಟಿರೋದು. ಅದ್ರ ಹಿಂದೆ ಯಾವ ಸಿನಿಮಾನು ಮಾಡಿಲ್ಲ. ನಮ್ಮ ಸಿನಿಮಾ ಸ್ಟಾರ್ಟ್ ಆದ್ಮೇಲೆ ಬೇರೆ ಸಿನಿಮಾ ಸ್ಟಾರ್ಟ್ ಆಯ್ತು. ಬಟ್ ಹಂಗೆ ಅದಾದ್ಮೇಲೆ ನಿಜವಾಗ್ಲೂ ನಾನು ಎಲ್ಲೇ ಶೂಟಿಂಗ್ ಸ್ಪಾಟ್ ಕರೆದ್ರು ಕೂಡ, ಏನೇ ಕೆಲಸ ಆದ್ರೂ ಕೂಡ ಬಂದು ಚರಿಷ್ಮಾ ಅವರು ಶೂಟಿಂಗ್ ನ ಮಾಡಿಕೊಟ್ಟು ಹೋಗ್ತಾರೆ. ಬಟ್ ನಿಜವಾಗ್ಲೂ ಒಂದು ಒಳ್ಳೆ ಆಕ್ಟ್ರು. ಬಟ್ ಒಂದೇನಪ್ಪ ಅಂತ ಹೇಳಿದ್ರೆ, ಫೋನ್ ಮಾಡಿದಾಗ ಸಡನ್ ಫೋನ್ ಎತ್ತಲ್ಲ, ಅದೊಂದು <laughs> ಬೇಜಾರಿದೆ. ಸೊ ಅದಾದ್ಮೇಲೆ ಇದು ಈ ನಮ್ಮ ಸಿನಿಮಾದಲ್ಲಿ ಏನ್ ನಾವು ಒಂದು ತಂಡ ಇದೀವಿ ಗೊತ್ತಾ, ಮಟನ್ ಆಗಿರ್ಬೋದು, ಮುನಿ ಆಗಿರ್ಬೋದು, ನಮ್ಮ ಗಣೇಶನ್ ಆಗಿರ್ಬೋದು, ಯತಿರಾಜ್ ಆಗಿರ್ಬೋದು, ಮತ್ತೆ ಎಡಿಟರ್ ನಮ್ಮ ಸೆಲ್ಲಮ್ಮು, ಗಿರೀಶು, ಸೆಲ್ಲಮ್ಮು, ನಮ್ಮ ಸಾಹಿತ್ಯ ರೇವಣ್ಣ ನಾಯಕ್, ಸೊ ಎಲ್ಲ ಒಂದು ಟೀಮು.